ಈಗ ಸತ್ಯೋತ್ತರ ಕಾಲ ಅಂತ. ಏನಿ ಸತ್ಯೋತ್ತರ ಅಂತಂದರೆ ಸುಳ್ಳನ್ನು ನಿಜ ಅಂತ ಒಪ್ಪಿಸಿಬಿಡೋದು. ಈಗ ಇವನು ಇದನ್ನು ಮಾಡ್ತಾ ಇದ್ದಾನೆ. ಈಗ ಹೆಗಡೆಯವರು ಆ ಸತ್ಯೋತ್ತರ ಕಾಲದ ಕೆಲವು ವಿಚಾರಗಳನ್ನು ನಾವು ಈ ಮುನ್ನೂರ ಹನ್ನೆರಡು ಪೇಜ್ ಅವರು ಬರೆದಿದ್ದಾರೆ. ಸುಮಾರು ಮೂರು ನಾಲ್ಕು ವರ್ಷಗಳ ಕಾಲ ಅದನ್ನು ಯೋಚನೆ ಮಾಡಿ ಅದಕ್ಕೆ ಪೂರಕವಾಗಿರ್ತಕ್ಕಂಥ ಸಾಹಿತ್ಯವನ್ನೆಲ್ಲ ಓದಿ, ಅದು ಇಂಗ್ಲೀಷು ಹಿಂದಿಯಲ್ಲಿ ಬಂದಿರ್ಬೋದು ಅಥವಾ ಭಾರತೀಯ ಭಾಷೆಗಳಲ್ಲಿ ಅದು ಬರೆದು ಇಂಗ್ಲೀಷ್ಗೆ ಅನುವಾದಗೊಂಡಿರ್ಬೋದು, ಇದನ್ನೆಲ್ಲ ಓದಿಬಿಟ್ಟು ಅವರು ಮೂರು ವರ್ಷ ಬರೆದಿರೋ ಕೃತಿಯನ್ನು ಈಗ ನೀವು ಕಡಿಮೆ ಅವಧಿಯಲ್ಲಿ ಪರಿಚಯ ಮಾಡಿಕೊಡಿ ಅಂತ ಹೇಳಿದರೆ ಅದು ಭಾಳ ಕಷ್ಟ ಕಷ್ಟವೇ. ಯಾಕೆ ಅಂತಂದರೆ ನಾವು ಆ ಆ ಪುಸ್ತಕದ ಆ ಒಳ ಊರಣವನ್ನು ನಾವು ಗ್ರಹಿಸಬೇಕಾಗಿರುತ್ತೆ. ಆ ಗ್ರಹಿಸಿ ನಿಮಗೆ ಅರ್ಥವಾಗುವ ರೀತಿಯಲ್ಲಿ ನಾವು ಅದನ್ನು ಹೇಳಬೇಕಾಗುತ್ತೆ. ಆ ರೀತಿ ಹೇಳಬೇಕಾದಾಗ ನಾವು ಸ್ವಲ್ಪ ವಿವರಣೆಗಳನ್ನು ಕೊಡಬೇಕು. ಆ ವಿವರಣೆಗಳನ್ನು ಕೊಟ್ಟಾಗ ಮಾತ್ರ, ಉದಾಹರಣೆಗಳನ್ನು ಕೊಟ್ಟಾಗ ಮಾತ್ರ ನಿಮಗೆ ಅರ್ಥವಾಗ್ತಾ ಹೋಗುತ್ತೆ ಆ ಕೃತಿ ಆ ಮಹತ್ವ ಏನು ಅಂತ. ಅದರಿಂದಾಗಿ ಆದಷ್ಟು ಸರಳವಾಗಿ ನಿಮಗೆ ಮುಟ್ಟಿಸೋದಕ್ಕೆ ಪ್ರಯತ್ನ ಪಡ್ತೀನಿ ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷದಲ್ಲಿ. ಪುರುಷೋತ್ತಮ ದಾಸ್ ಹೆಗಡೆಯವರು ಮುಖ್ಯವಾಗಿ ರಾಮಾಯಣವನ್ನು ಬರೆದಿದ್ದಾರೆ. ಅದರ ಜೊತೆಗೆ ಕಾಳಿದಾಸನ ಮೇಘದೂತವನ್ನು ಅನುವಾದ ಮಾಡಿದ್ದಾರೆ. ಇದಕ್ಕಿಂತ ಮುಖ್ಯವಾಗಿ ಈಗ Yayati ಯನ್ನು ಬರೆದಿದ್ದಾರೆ. ಈ Yayati ಯನ್ನು ಅನ್ನೋ ಕಾದಂಬರಿಯನ್ನು ಇನಾಮದಾರ್ ಅವರು ಮಹಾರಾಷ್ಟ್ರ ಮರಾಠಿ ಭಾಷೆಯಲ್ಲಿ ಬರೆದಿದ್ದಾರೆ. ಅದು ಕನ್ನಡಕ್ಕಾಗಿದೆ. ಕನ್ನಡಕ್ಕೆ ಅನುವಾದ ಆಗಿ ಕನ್ನಡದ್ದೇನೋ ಅನ್ನುವ ರೀತಿಯಲ್ಲಿ ಹೆಚ್ಚು ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ. ಇದಾದ ನಂತರ ಗಿರೀಶ್ ಕಾರ್ನಾಡ್ ಅವರು Yayati ನಾಟಕವನ್ನು ಬರೆದಿದ್ದಾರೆ. ಅದಾದ ಮೇಲೆ ಭೀಷ್ಮ ಸಹಾನಿಯವರು ಹಿಂದಿಯಲ್ಲಿ ಒಂದು ನಾಟಕವನ್ನು ಬರೆದಿದ್ದಾರೆ. ಇಷ್ಟೆಲ್ಲ ನಾಟಕಗಳನ್ನು ಪುಸ್ತಕಗಳನ್ನು ಓದಿದರು ಅವರು. ಅದರ ಜೊತೆಯಲ್ಲಿ ಮನಃಶಾಸ್ತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಫ್ರಾಯ್ಡು, ಯೂಂಗು ಮತ್ತು ಆಡ್ಲರ್ ಅಂತೆಲ್ಲ ಹೇಳಿದ್ರಲ್ಲ, ಮುಂತಾದವರನ್ನೆಲ್ಲ ಓದಿದರು. ಇದರಲ್ಲಿರ್ತಕ್ಕಂಥ ಅವರ ಪ್ರಾಸ್ತಾವಿಕ ಮಾತುಗಳನ್ನು ಓದಿದರೆ ಅವರು ಎಷ್ಟೊಂದು ಓದಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಇಷ್ಟೆಲ್ಲ ಓದಿಕೊಂಡಿದ್ದಂತಹ ನಮ್ಮ ಪುರುಷೋತ್ತಮ ದಾಸ್ ಹೆಗಡೆಯವರು ಈ ಕಾದಂಬರಿಯನ್ನು ನಮಗೆ ಬರೆದು ಓದುಗರಿಗೆ ಒದಗಿಸಿದ್ದಾರೆ. ಹಾಗಿದ್ರೆ ಇದರ ಒಳಗಡೆ ಏನಿದೆ, ಏನಿದು ಎಚ್ಚಳ ಯಾಕೆ ಅಂತಂತಂದರೆ ಪುರಾಣಗಳನ್ನು ಆರಿಸ್ಕೊಂಡಿದ್ದಾರೆ. ಪುರಾಣಗಳನ್ನು ಆರಿಸಿಕೊಂಡು ಅಥವಾ ರಾಮಾಯಣವನ್ನೇ ಆರಿಸ್ಕೊಂಡಿದ್ದಾರೆ ಅಂತ ಇಟ್ಕೊಳ್ಳಿ. ರಾಮಾಯಣವನ್ನು ಆರಿಸ್ಕೊಂಡು ಬರೆದಿದ್ದಾರೆ, ಪುರಾಣಗಳನ್ನು ಆಧರಿಸಿ ಈ ಕೃತಿಯನ್ನು ಬರೆದಿದ್ದಾರೆ. ಹಾಗಿದ್ರೆ ಇದರೊಳಗೆ ಏನಿದೆ, ಇರೋದನ್ನೇ ಹೇಳಿರ್ಬೋದಲ್ಲ ಅಂತ. ಇಲ್ಲ, ಆ ಥರ ಆಗಲ್ಲ ಸಾಹಿತ್ಯದಲ್ಲಿ. ಯಾಕೆ ಅಂತಂತಂದರೆ ಸಾಹಿತ್ಯದಲ್ಲಿ ಈಗ ವಾಲ್ಮೀಕಿ ರಾಮಾಯಣ ಏನು ಸೃಷ್ಟಿಯಾಯಿತೋ ಆ ವಾಲ್ಮೀಕಿ ರಾಮಾಯಣವನ್ನು ಕುರಿತು ಸಾವಿರಾರು ಕೃತಿಗಳು ಭಾರತೀಯ ಭಾಷೆಯಲ್ಲಿ ಬಂದಿವೆ. ಅಂದರೆ ಅದರ ಅರ್ಥ ಏನು ಅಂತಂದರೆ ಅದು ಪುನಃ ಸೃಷ್ಟಿಯಾಗ್ತಾ ಹೋಗುತ್ತೆ. ಪುನಃ ಪುನಃ ಆ ವಸ್ತುವನ್ನು ಇಟ್ಕೊಂಡು ಆಯಾ ಕಾಲಕ್ಕೆ ಹೇಗೆ ಬೇಕೋ ಆ ರೀತಿಯಲ್ಲಿ ಬರೀತಾ ಹೋಗ್ತಾರೆ. ಅಂದರೆ ಒರಿಜಿನಲ್ ಆಗಿರ್ತಕ್ಕಂಥ ರಾಮಾಯಣ ಇದೆಯಲ್ಲ, ಅದು ತನ್ನ ಅಸ್ತಿತ್ವವನ್ನು ಅದರ ಮಹತ್ವವನ್ನು ಉಳಿಸ್ಕೊಂಡಿರುತ್ತೆ. ಹಾಗೇನೆ ಈವಾಗ ಬರೆದಿರ್ತಕ್ಕಂಥ ಆ ರಾಮಾಯಣಗಳು ಕೂಡ ಅದೇ ರೀತಿಯ ಮಹತ್ವವನ್ನು ಪಡೆದುಕೊಂಡಿರುತ್ತೆ. ಅಂದರೆ ಹೇಗೆ ಅದು ಹೇಗೆ ಪಡ್ಕೊಂಡಿರುತ್ತೆ ಅಂತಂದರೆ, ಈಗ ಇವ್ರಿಗೇನೋ ಅನುಭವ ಆಗಿರುತ್ತೆ ಒಬ್ಬ ಲೇಖಕನಿಗೆ, ಅದು ಸ್ವಂತ ಅನುಭವ. ಅದಾದ ಮೇಲೆ ಅವನು ಶಾಸ್ತ್ರಗಳಿಂದ ಒಂದಷ್ಟು ಓದಿ ತಿಳ್ಕೊಳ್ತಾನೆ. ಆ ಶಾಸ್ತ್ರಗಳಿಂದ ಓದಿ ತಿಳ್ಕೊಳ್ಳೋದ್ರ ಜೊತೆಗೆ ಲೋಕದಿಂದನೂ ಬಹಳಷ್ಟು ವಿಚಾರಗಳನ್ನು ತಿಳಿದುಕೊಳ್ತಾನೆ. ಆ ವಿಚಾರಗಳನ್ನೆಲ್ಲ ತೆಗೆದುಕೊಂಡು ಭಾಷೆಯಲ್ಲಿ ಅದನ್ನು ಕಲಾತ್ಮಕವಾಗಿ ಅಭಿವ್ಯಕ್ತಿಸ್ತಾನೆ. ಆ ಅಭಿವ್ಯಕ್ತಿಸೋದಿದೆಯಲ್ಲ, ಅಭಿವ್ಯಕ್ತಿಯ ಕ್ರಮ ಇದೆಯಲ್ಲ, ಆ ಕ್ರಮದಲ್ಲಿನೇ ಅದು ಹೆಚ್ಚು ಮಹತ್ವವನ್ನು ಪಡೆದುಕೊಳ್ತಕ್ಕಂಥದ್ದು. ಇಷ್ಟೆಲ್ಲ ನಾನು ಯಾಕೆ ಹೇಳಿದೆ ಅಂತಂದರೆ, ಪುರಾಣಗಳನ್ನು ಇವರು ತೆಗೆದುಕೊಳ್ತಾರೆ, ತಮ್ಮ ಅನುಭವವನ್ನು ಅದಕ್ಕೆ ಸೇರಿಸ್ತಾರೆ, ಲೋಕದ ಅನುಭವವನ್ನೂ ಸೇರಿಸ್ತಾರೆ, ಅದರ ಜೊತೆಯಲ್ಲಿ ಅವರು ಶಾಸ್ತ್ರಗಳಿಂದ ಪಡೆದಿರ್ತಕ್ಕಂಥ ಅನುಭವಗಳನ್ನು ಸೇರಿಸ್ತಾರೆ. ಇಷ್ಟೆಲ್ಲ ಜ್ಞಾನವನ್ನು ಸೇರಿಸಿ ಅವರು ಇದನ್ನು ಒಂದು ಕೃತಿಯನ್ನು ಎಣಿತಾ ಹೋಗ್ತಾರೆ. ಆ ಎಣಿಗೆ ಇದೆಯಲ್ಲ, ಅದನ್ನು ನಾವು ರೂಪ ಅಂತ ಕರಿತೀವಿ, ಅಥವಾ ಅದನ್ನು ಒಂದು ವಿನ್ಯಾಸ ಅಂತೇಳಿ ಕರಿತೀವಿ, ಅಥವಾ ಒಂದು ಆಕೃತಿ ಅಂತೇಳಿ ನಾವು ಅದನ್ನು ಕರಿತೀವಿ. ಒಂದು ವಸ್ತು ಈಗ ಮಣ್ಣು, ಇಟ್ಟಿಗೆ, ಇನ್ನೊಂದು ಮತ್ತೊಂದು ಎಲ್ಲ ತೆಗೆದುಕೊಂಡು ಒಂದು ಒಳ್ಳೆ ಸುಂದರವಾದ ಕಟ್ಟಡವನ್ನು ಕಟ್ಟಿದಂತೆ ಇದನ್ನು ಕೂಡ ಕಟ್ತಾರೆ. ಆ ರೀತಿ ಕಟ್ಟಿದಾಗ ಅದರಲ್ಲಿ ಸಾರ್ವಕಾಲಿಕ ಅಂಶಗಳು, ಸಾರ್ವತ್ರಿಕ ಅಂಶಗಳು, ತತ್ಕಾಲೀನ ಅಂಶಗಳು ಸೇರ್ಕೊಳ್ಳುತ್ತವೆ. ಅಂದರೆ ಭೂತ, ಭವಿಷ್ಯತ್ತು ಮತ್ತು ವರ್ತಮಾನ ಇಷ್ಟು ಅದರೊಳಗೆ ಸೇರ್ಕೊಂಡ್ಬಿಡುತ್ತೆ. ಆ ಸೇರ್ಕೊಂಡೋದ್ರಿಂದನೇ ಇದು ಒಂದು ಒಳ್ಳೆಯ ಕಲಾಕೃತಿ ಆಗ್ತಕ್ಕಂಥದ್ದು ಅಂತ. ಹೇಗೆ ಇದು ಸೇರ್ಕೊಳ್ಳುತ್ತೆ ಅಂತನ್ನೋದನ್ನು ಈ ಕೃತಿ ಓದಿದಾಗ ಗೊತ್ತಾಗುತ್ತೆ. ನಾನು ನಮ್ಮ ಸ್ನೇಹಿತರು ಮತ್ತು ಲೇಖಕರು, ಕಥೆಗಾರರು, ಕಾದಂಬರಿಕಾರರು, ವಿಮರ್ಶಕರು, ಅವರು ಚಿಕ್ಕಣ್ಣವರನ್ನ ನಾನು ಪಕ್ಕದಲ್ಲಿ ಕುಳಿತುಕೊಂಡಿದ್ದೆ. ಈಗ ಅವರು ಎಲ್ಲ ನಾನು ಅವ್ರ ಜೊತೆಯಲ್ಲಿ ಮಾತನಾಡ್ತಾ ಇದ್ದೆ. ಎಲ್ಲರೂ ಕಾದಂಬರಿಯನ್ನು ಕೊಂಡ್ಕೊಳ್ತಾ ಇದ್ದಾರೆ, ಬಹಳ ಒಳ್ಳೆಯ ಸೂಚನೆ ಅಂತ. ಅದಕ್ಕೆ ಅವ್ರು ಹೇಳಿದರು, ನಾನು ಆ ಕಾದಂಬರಿಯನ್ನು, ಯಯಾತಿಯನ್ನು ಓದಿದ್ದೀನಿ, ಭಾಳ ಚೆನ್ನಾಗಿ ಬರೆದಿದ್ದಾರೆ, ಎಲ್ಲರೂ ಓದಬಹುದಂಥ ಕಾದಂಬರಿ ಅಂತ ನನಗೆ ಇವತ್ತು ಹೇಳಿದರು. ಜೊತೆಯಲ್ಲಿ ಮೊದಲು ನಾಲ್ಕೈದು ದಿವಸಗಳ ಹಿಂದೆನೂ ಕೂಡ ಹೇಳಿದರು. ಅಂದರೆ ಯಾಕೆ ಆ ಥರ ಚೆನ್ನಾಗಿ ಓದಿದ್ದೀವಿ, ಚೆನ್ನಾಗಿದೆ ಅಂತ ಹೇಳ್ತಾರೆ ಅಂತಂದರೆ ಅದು ಹೇಳುವ ಕ್ರಮ. ಆ ಹೇಳುವ ಕ್ರಮ ಇದೆಯಲ್ಲ, ಅದನ್ನು ನಾವು ನಿರೂಪಣೆ ಅಂತೇಳಿ ಕರಿತೀವಿ ಅಂತ ಹೇಳಿದೆ. ಆ ನಿರೂಪಣೆ ಇಲ್ಲಿ ಬಹಳ ಚೆನ್ನಾಗಿದೆ. ಭೂತ, ಭವಿಷ್ಯತ್ತು ಮತ್ತು ವರ್ತಮಾನಗಳು ಸೇರಿಕೊಳ್ತವೆ. ಹಾಗಿದ್ರೆ ಇವರು ಯಾಕೆ ಪುರಾಣವನ್ನು ಆರಿಸ್ಕೊಂಡಿದ್ದು, ಸಾಮಾಜಿಕ ವಸ್ತುವನ್ನು ಆರಿಸ್ಕೋಬೋದಾಗಿತ್ತಲ್ಲ ಅಂತ? ಇಲ್ಲ, ಯಾಕೆಂದರೆ ನಮ್ಮ ಅನುಭವಗಳು ಏನಿರ್ತವೋ ಆ ಸಂಕೀರ್ಣವಾಗಿರ್ತಕ್ಕಂಥ ಅನುಭವಗಳನ್ನು ಹೇಳೋದಕ್ಕೆ ಪುರಾಣಗಳು ಭಾಳ ಸೂಕ್ತವೆ. ಆ ಸೂಕ್ತವಾಗಿರೋದರಿಂದ ಯಾಕೆಂತಂದರೆ ನಮ್ಮ ಯೂಂಗ್ ಅನ್ನುವ ಮನಃಶಾಸ್ತ್ರಜ್ಞ ಹೇಳ್ತಾನೆ, ಅವರಿಗೆ ನಮ್ಮ ಮೇಡಮ್ನವರಿಗೆ ಗೊತ್ತು. ಆ ಯೂಂಗ್ ಹೇಳ್ತಾನೆ, ಪುರಾಣಗಳಲ್ಲಿ ಮತ್ತು ನಮ್ಮ ಐತಿಹ್ಯಗಳಲ್ಲಿ, ಚರಿತ್ರೆಯಲ್ಲಿ ಒಂದು ಸಂಕೇತಗಳಿರ್ತವೆ, ಚಿರಂತನವಾದ ಸಂಕೇತಗಳು. ಆ ಚಿರಂತನವಾಗಿರ್ತಕ್ಕಂಥ ಸಂಕೇತಗಳು, ಪರಿ ಪ್ರತಿಮೆಗಳು ಮತ್ತು ಆ ಆ ಘಟನೆಗಳು ಏನಿವೆಯೋ ಅವೆಲ್ಲನೂ ಎಲ್ಲ ಕಾಲಕ್ಕೂ ಪ್ರಸ್ತುತವಾಗಿರ್ತವೆ. ಆ ಪ್ರಸ್ತುತವಾಗಿರ್ತಕ್ಕಂಥದ್ದನ್ನು ನಾವು ಇಟ್ಟುಕೊಂಡು, ಕವಿಯಾದವನು ಅಥವಾ ಲೇಖಕನಾದವನು ಇಟ್ಟುಕೊಂಡು ಅದನ್ನು ಪುನಃ ಸೃಷ್ಟಿ ಮಾಡ್ತಾ ಹೋಗ್ತಾನೆ ಅಂತ ಯೂಂಗ್ ಅವರು ಹೇಳ್ತಾರೆ. ಅವನು ಕಾರ್ಲ್ ಜೆ ಯೂಂಗ್ ಅಂತ ಅವ್ರನ್ನ ಕರಿತೀವಿ. ಭಾಳ ಒಳ್ಳೆಯ ಫ್ರಾಯ್ಡ್ ಎಷ್ಟು ಇಂಪಾರ್ಟೆಂಟು ನಮ್ಮ ಸಾಹಿತ್ಯದಲ್ಲಿ ಅಷ್ಟೇ ಇಂಪಾರ್ಟೆಂಟು ನಮ್ಮ ಯೂಂಗ್ ಅವರು. ಅವನು ಹೇಳ್ತಾನೆ. ಅದರಿಂದಾಗಿ ಆ ಚಿರಂತನ ಪ್ರತೀಕಗಳನ್ನು ನಾವು ಇವರು ನಮ್ಮ ಹೆಗಡೆಯವರು ಬಳಸ್ಕೊಂಡು ಕಥನವನ್ನು ಅಥವಾ ಕಾದಂಬರಿಯನ್ನು ಕಟ್ಟುತ್ತಾ ಹೋಗಿದ್ದಾರೆ. ಇದು ಬಹಳ ಮುಖ್ಯ. ಇನ್ನೊಂದೇನು ಅಂತಂತಂದರೆ, ಪುರಾಣಗಳನ್ನು ನಾವು ಜನರಿಗೆ, ಪುರಾಣಗಳಲ್ಲಿ ಜನರಿಗೆ ನಮ್ಮ ವಿಚಾರಗಳನ್ನು ದಾಟಿಸಬಹುದು. ನಮ್ಮ ಅನುಭವಗಳನ್ನು, ನಾವು ಏನು ಅನುಭವವನ್ನು ಪಡ್ಕೊಂಡಿದ್ದೀರೋ ಅದನ್ನು ದಾಟಿಸೋದು ಭಾಳ ಸುಲಭ. ಈಗ ನೀವು Yayati ಅಂದ ತಕ್ಷಣವೇ ಓ ಇದು ಎಲ್ಲಿ ಬರುತ್ತೆ ಅಂತಂದರೆ ನೀವು ತಕ್ಷಣ ಮಹಾಭಾರತದ ಆದಿಪುರಾಣದಲ್ಲಿ ಬರುತ್ತೆ, ಉದ್ಯೋಗ ಪರ್ವದಲ್ಲಿ ಬರುತ್ತೆ. ಅದೇ ಆದಿಪರ್ವ ಮತ್ತು ಉದ್ಯೋಗ ಪರ್ವದಲ್ಲಿ ಬರ್ತಕ್ಕಂಥ ಸಣ್ಣ ಸಣ್ಣ ಆಖ್ಯಾನವನ್ನು ಒಟ್ಟುಗೂಡಿಸಿ ಅವರು ಯಯಾತಿಯನ್ನು ಬರೆದಿದ್ದಾರೆ. ಅದರಿಂದಾಗಿ ಇದರೊಳಗೆ ಏನೋ ಇದೆ ಅಂತ ನಾವು ಓದ್ತೇವೆ. ಅದರಿಂದಾಗಿ ಆ ಓದೋದ್ರಿಂದನೇ ನಮಗೆ ಇದರಲ್ಲಿರ್ತಕ್ಕಂಥ ವಿಚಾರಗಳು ಗೊತ್ತಾಗ್ತಾ ಹೋಗುತ್ತೆ. ಹೆಗಡೆಯವರು ಇಲ್ಲಿ ಬಹಳಷ್ಟು ಬದಲಾವಣೆಗಳನ್ನು ಮಾಡಿಕೊಂಡಿದ್ದಾರೆ. ಆ ಬದಲಾವಣೆಗಳು ಏನು ಅಂತಂದರೆ ಓದಿದಾಗೂ ಗೊತ್ತಾಗುತ್ತೆ. ನಾನು ಒಂದೆರಡನ್ನು ಹೇಳಿ ಇಲ್ಲಿ ಬಿಡ್ತೇನೆ. ಅಲ್ಲಿ ಅವರು ಗಾಯಾಳುಗಳನ್ನು ಸಾಯುವಂತಹ ಸಂದರ್ಭದಲ್ಲಿ ಒಂದು ಸಂಜೀವಿನಿ ವಿದ್ಯೆಯನ್ನು ಕಲಿಯು ರಸ ಗಿಡಮೂಲಿಕೆಗಳಿಂದ ಅದನ್ನು ಒಂದು, ಇನ್ನೊಂದು ಆ ಮುಪ್ಪಿನಿಂದ ದೂ ಚಿರಂಜೀವಿ ಆಗ್ತಕ್ಕಂಥದ್ದು, ಮುಪ್ಪಿನಿಂದ ದೂರ ಆಗ್ತಕ್ಕಂಥದ್ದು, ಯೌವನದಲ್ಲೇ ಇರ್ತಕ್ಕಂಥದ್ದು, ಚಿರಯೌವನದಲ್ಲಿ ಇರ್ತಕ್ಕಂಥ ಒಂದು ವಿದ್ಯೆ, ಅದನ್ನು ಮಹಾಭಾರತದಲ್ಲಿ ಇದೆ. ಅದು ಬಂದು ಆ Yayati ಕಥೆಯನ್ನು ಹೇಳ್ತಾ ಹೋಗುತ್ತೆ, ಈ ಅದನ್ನು ಒಳಗೊಂಡಿರುತ್ತೆ. ಆದರೆ ಅದನ್ನು ಬದಲಾವಣೆ ಮಾಡಿಕೊಂಡು ಅವರು ಏನು ಹೇಳ್ತಾರೆ, ಆದರೂ ಮಾಟ ಮಂತ್ರ ಅಲ್ಲ, ತಂತ್ರವೂ ಅಲ್ಲ, ಅದು ಸಸ್ಯದಿಂದ ತಯಾರಾಗಿರ್ತಕ್ಕಂಥ ಚಿರಯೌವನ ಹೊಂದಬಹುದಾದಂತಹ ಒಂದು ರಸ ಅಂತ ಇವರು ಅದನ್ನು ಬದಲಾವಣೆ ಮಾಡಿಕೊಳ್ತಾರೆ. ಇನ್ನೊಂದು ಬದಲಾವಣೆ, ಮೇಜರ್ ಬದಲಾವಣೆ ಏನು ಅಂತಂತಂದರೆ, ಅಲ್ಲಿ ಮಾಧವಿ ಅಂತ ಒಬ್ಬ ವ್ಯಕ್ತಿ ಬರ್ತಾಳೆ. ಆ ಮಾಧವಿ ಆ ಸ್ತ್ರೀ, ಅವನು ಗಾಲವ ಅಂತನ್ನೋನು ಇವರ ತಂದೆ Yayati ಹತ್ರ ಏನಾದರೂ ಕಾಣಿಕೆ ಕೊಡು, ನಾನು ಬ್ರಾಹ್ಮಣ ಅಂತ ಕೇಳ್ತಾಳೆ ಕೇಳ್ತಾನೆ. ಕೇಳಿದಾಗ ಅವನು ಏನು ಮಾಡ್ತಾನೆ, ನನ್ನ ಹತ್ರ ಏನೂ ಇಲ್ಲ ಅಂತ ಹೇಳ್ತಾನೆ. ಆವಾಗ ಅವನು ಹೇಳ್ತಾನೆ, ನಾನು ನಮ್ಮ ಗುರುಗಳಾಗಿರ್ತಕ್ಕಂಥ ವಿಶ್ವಾಮಿತ್ರರಿಗೆ ಎಂಟು ಸಾವಿರ ಇದನ್ನು ಕರಿ ಕಿವಿ ಇರ್ತಕ್ಕಂಥ ಬಿಳಿ ಕುದುರೆಯನ್ನು ಕೊಡಬೇಕು, ಆ ಎಂಟು ಸಾವಿರ ಇದನ್ನು ಕೊಡಬೇಕಾ ಕೊಡಬೇಕು. ಅದರಿಂದಾಗಿ ನಾನು ನೀವು ಅಡ್ಡ ಕೊಟ್ಟರೆ ನಾನು ಕೊಂಡುಕೊಂಡು ನಾನು ಗುರು ಕಾಣಿಕೆಯನ್ನು ಒಪ್ಪಿಸ್ತೀನಿ, ನಾನು ಬ್ರಾಹ್ಮಣ, ಬ್ರಾಹ್ಮಣನಿಗಿಲ್ಲ ಅಂತಂದರೆ ಅಧರ್ಮ ಆಗಿಬಿಡುತ್ತೆ ಅಂತ ಇವನು ಕೇಳ್ತಾನೆ ಯಯಾತಿಯನ್ನು. ಆ ಯಯಾತಿಯನ್ನು ಕೇಳಿದಾಗ Yayati ಅಲ್ಲಿ ಧರ್ಮದ ಪ್ರಶ್ನೆ ಬಂದ್ಬಿಡತ್ತೆ. ಅರೆ ರೇ, ಬ್ರಾಹ್ಮಣರನ್ನು ನೋಯಿಸ್ಬಿಡ್ತೀವಲ್ಲ ಅಂತ ಹೇಳಿ ಅವರು ಒದ್ದಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಅವನೇ ಒಂದು ಸೂಚನೆಯನ್ನು ಕೊಡ್ತಾನೆ. ಏನು ಅಂತಂತಂದರೆ, ನನ್ನ ಮಗಳು ಮಾಧವಿ ಇದ್ದಾಳೆ, ಆ ಮಾಧವಿಯನ್ನು ನೀನು ಯಾವುದಾದ್ರೂ ರಾಜ್ಕುಮಾರನಿಗೆ ಮದುವೆ ಮಾಡಿ ವಧುದಕ್ಷಿಣೆ ಅಂತ ಹೇಳಿ ನೀನು ಅಷ್ಟೂ ಕನಕವನ್ನು ಅಥವಾ ದುಡ್ಡನ್ನು ಕುದುರೆಗಳನ್ನು ತೆಗೆದುಕೊಂಡೋಗು, ನೀನು ಕೊಡು ಅಂತ ಹೇಳ್ತಾನೆ. ಆವಾಗ ಏನು ಮಾಡ್ತಾನೆ, ಆ ಹುಡುಗಿನ ಒಪ್ಪಿಸ್ತಾರೆ. ಅವಳು ಇನ್ನೂ ಒಂದು ಹದಿನಾಲ್ಕು ಹದಿನೈದು ವರ್ಷದ ಹುಡುಗಿ. ಆ ಹುಡುಗಿಯನ್ನು ಅವನು ಒಪ್ಪಿಸ್ಬಿಡ್ತಾನೆ ಆ ಗಾಲವನಿಗೆ. ಆ ಗಾಲವ ಏನು ಮಾಡ್ತಾನೆ, ಯಾರ್ಯಾರನ್ನೋ ರಾಜರನ್ನು ವಿಚಾರಿಸ್ತಾನೆ. ಎಲ್ಲರೂ ನನ್ನ ಹತ್ರ ಎರಡು ಸಾವಿರ ಎರಡು ಸಾವಿರ ಕುದುರೆ ಇದೆ ಅಂತ ಕೆಲವರು ಕೆಲವೊಬ್ಬ ಹೇಳಿದರೆ, ಇನ್ನೂ ಇನ್ನೊಬ್ಬನು ನನ್ನ ಹತ್ರ ಎರಡು ಇದೆ ಅಂತ ಹೇಳ್ತಾನೆ. ಇನ್ನೊಬ್ಬನ ಹತ್ರ ಹೋದಾಗ ನನ್ನ ಹತ್ರ ಎರಡಿದೆ ಅಷ್ಟೇ ಅಂತ ಹೇಳ್ತಾನೆ. ಆವಾಗ ಇವನೇನು ಮಾಡ್ತಾನೆ, ಮಾಧವಿನ ಆ ಮೂರೂ ರಾಜರ ಹತ್ರ ಕರ್ಕೊಂಡೋಗಿ ಬಿಡ್ತಾನೆ. ಆದರೆ ಆ ಬಿಟ್ಟು ಮಹಾಭಾರತದಲ್ಲಿ ಬರ್ತಕ್ಕಂಥದ್ದಿಗೆ ಹೋಗಿ ಬಿಡ್ತಾನೆ. ಅಲ್ಲಿ ಹೋಗಿ ಬಿಟ್ಟು ಅವನು ಏನು ಹೇಳ, ಆ ಹುಡುಗಿಗೆ ಒಂದು ವರ ಇರ್ತದೆ. ಏನು ವರ ಅಂತಂತಂದರೆ, ಹೋಗಿ ಅವನ ಜೊತೆಯಲ್ಲಿ ಮಲಗಿ ಒಂದು ಗಂಡು ಮಗು ಆದ ತಕ್ಷಣವೇ ಅವಳು ಮಗು ಆದ ತಕ್ಷಣ ಅವಳು ಪುನಃ ಕನ್ಯೆ ಆಗಿಬಿಡ್ತಾಳೆ. ಅದು ಒಂದು ವರ ಅಲ್ಲಿ ಇರ್ತಕ್ಕಂಥದ್ದು ಇದರಲ್ಲಿ. ಆಮೇಲೆ ಹೀಗೆ ಅವನೇನು ಮಾಡ್ತಾನೆ, ಮೂರು ರಾಜರು ಸಿಗ್ತಾರೆ, ಆರು ಸಾವಿರ ಅವನಿಗೆ ಸಿಗ್ತದೆ. ಅದಾದ ನಂತರ ಆರು ಸಾವಿರ ಆದಮೇಲೆ ಅದೇನು ಅಂಕಿ ಸ್ವಲ್ಪ ಹೆಚ್ಚು ಕಡಿಮೆ ಇದೆ, ಆರು ಸಾವಿರ ಆಗ್ತದೆ, ಇನ್ನು ಎರಡು ಸಾವಿರ ಬೇಕು. ಅದಕ್ಕೇನು ಮಾಡ್ತಾನೆ, ವಿಶ್ವಾಮಿತ್ರನಿಗೇನೆ ಮಾಧವಿಯನ್ನು ಕೊಟ್ಟೆ ಆಯಿತು ಅಂಥೇಳಿ ವಿಶ್ವಾಮಿತ್ರನಿಗೆ ಈ ಹುಡುಗಿನೇ ಇದೆ, ಅದನ್ನು ಎರಡು ಸಾವಿರ ಅಂತ ತಿಳ್ಕೊಂಬಿಡು, ಒಟ್ಟು ಎಂಟು ಸಾವಿರ ಆಯಿತು, ಗುರುಕಾಣಿಕೆ ನಾನು ಕೊಟ್ಟೆ ಅಂತ. ಆಗ ಈಕೆ ಪ್ರತಿಭಟಿಸ್ತಾಳೆ ಮಾಧವಿ. ಪ್ರತಿಭಟಿಸಿ, ನಾನು ನೀವು ಮದುವೆ ಯಾರಿಗೋ ರಾಜ್ಕುಮಾರನಿಗೆ ಮದುವೆ ಮಾಡ್ತೀನಿ ಅಂತ ನಮ್ಮ ಅಪ್ಪನಿಗೆ ಹೇಳಿ ಸುಳ್ಳು ಹೇಳಿ ನೀನು ಕರ್ಕೊಂಬಂದೆ, ಬಂದು ನೀನು ಈ ರೀತಿ ಮಾಡಿಬಿಟ್ಟಲ್ಲ ಅಂತ. ಆವಾಗ ಅವಳು ಮಾಧವಿ ಕೊನೆಗೆ ಅವಳು ವಿಧಿ ಇಲ್ಲದೆ ಒಪ್ಕೊಳ್ತಾಳೆ. ಒಪ್ಕೊಂಡು ಷರತ್ತುಗಳೆಲ್ಲ ಹಾಕ್ತಾಳೆ. ಷರತ್ತುಗಳಾಕಿ ಅವಳು ಒಪ್ಕೊಂಡು ಒಬ್ಬೊಬ್ಬ ರಾಜನ ಹತ್ರ ಒಂದೊಂದು ಮಗುವನ್ನು ಎತ್ತು ಅದು ಆರು ತಿಂಗಳಿದ್ದು ಸಾಕಿ ಸಲಹಿ ಆರು ತಿಂಗಳ ಕಾಲ ಇನ್ನೊಬ್ಬನ ಹತ್ರ ಹೋಗಿ ಹೀಗೆ ವಿಶ್ವಾಮಿತ್ರನ ಹೋಗ್ತಾನೆ, ಅವನು ಬಳಸ್ಕೊಂಡ್ಬಿಡ್ತಾನೆ ಆಕೆಯನ್ನು. ಇದು ಕತೆ. ಅಂದರೆ ಆಕೆ ಕನ್ಯೆ ಆಗಿದ್ಲ ಅಂತನ್ನೋದನ್ನು ಇವರು ಈ ಬೇರೆ ರೀತಿಯಲ್ಲಿ ಹೇಳ್ತಾರೆ. ಅವಳು ಕನ್ಯೆ ಆಗಿರಲಿಲ್ಲ, ಆ ಕನ್ಯೆ ಆಗದೇನೆ ಕನ್ಯೆ ಆಗಲ್ಲ, ಆದರೆ ಇವನು ಸುಳ್ಳು ಹೇಳ್ತಾನೆ. ಆ ಸುಳ್ಳು ಹೇಳಿ ಆ ಮೂರು ನಾಲ್ಕು ಜನರನ್ನು ಒಪ್ಪಿಸ್ತಾನೆ. ಒಪ್ಪಿಸಿ ಅವನು ಗುರಿಯನ್ನು ಸಾಧಿಸ್ತಾನೆ. ಇವತ್ತು ನಮ್ಮಲ್ಲಿ ಏನು ಅಂತಂದರೆ, ನಮ್ಮ ಕಾಲದಲ್ಲಿ ಏನು ಅಂತಂದರೆ ಇದು ಸತ್ಯೋತ್ತರ ಕಾಲ ಅಂತ ಹೇಳ್ತೀವಿ. ಇದನ್ನು ನಮ್ಮ ಕಾಲಕ್ಕೆ ಒಪ್ಪಿಸ್ ಒಗ್ಗಿಸ್ಕೊಳ್ಳೋಕೆ ನಾನು ಇದನ್ನು ಹೇಳ್ತಾ ಇದ್ದೀನಿ. ನಮ್ಮ ಕಾಲದಲ್ಲಿ ಅದನ್ನು ಹೇಗೆ ನೋಡಬೇಕು? ಸತ್ಯೋತ್ತರ ಕಾಲ. ಈಗ ಆಧುನಿಕೋತ್ತರ ಚಿಂತನೆಗಳು ಅಂತ ನಮ್ಮಲ್ಲಿ ಬರ್ತದೆ. ನಾವು ಈ ಚಿಂತನೆಗಳು ಕಾಲಿನಿಂದ ಕಾಲಕ್ಕೆ ಬದಲಾವಣೆ ಆಗ್ತಾ ಹೋಗಿವೆ. ಆ ಚಿಂತನೆಗಳಲ್ಲಿ ನಮ್ಮ ವಸಾಹತು ಕಾಲದ ಚಿಂತನೆ, ವಸಾಹತೋತ್ತರ ಕಾಲದ ಚಿಂತನೆ, ಆಧುನಿಕೋತ್ತರ ಕಾಲದ ಚಿಂತನೆಗಳು, ಈಗ ಸತ್ಯೋತ್ತರ ಕಾಲ ಅಂತ. ಏನಿ ಸತ್ಯೋತ್ತರ ಅಂತಂದರೆ ಸುಳ್ಳನ್ನು ನಿಜ ಅಂತ ಒಪ್ಪಿಸಿಬಿಡೋದು. ಈಗ ಇವನು ಇದನ್ನು ಮಾಡ್ತಾ ಇದ್ದಾನೆ. ಈಗ ಹೆಗಡೆಯವರು ಆ ಸತ್ಯೋತ್ತರ ಕಾಲದ ಕೆಲವು ವಿಚಾರಗಳನ್ನು ಈ ಕಾದಂಬರಿಯಲ್ಲಿ ಇಟ್ಟಿದ್ದಾರೆ. ಇಟ್ಟಿರೋದಕ್ಕೆ ಹೇಳ್ತಾ ಹೋಗ್ತಾರೆ. ಈ ಗಾಲವನ ಮುಖಾಂತರ ಸುಳ್ಳನ್ನು ಸತ್ಯ ಮಾಡೋ ಅಂತಹ ಕಾಲ ಇದು. ಆ ಸುಳ್ಳನ್ನು ಹೇಳಿ ಹೇಳಿ ಸತ್ಯ ಮಾಡೋದು, ಅದೇ ಸತ್ಯ ಅಂತ ನಾವೆಲ್ಲ ಒಪ್ಕೊಂಬಿಡ್ತೀರಿ. ಆಮೇಲೆ ಇದು ವಿಚಾರವನ್ನು ಹೇಳೋದಕ್ಕೆ ಆ ಗಾಲವ ಮತ್ತು ಮಾಧವಿ ಆ ವಿಚಾರದಲ್ಲಿ ಅದು ಅವಳು ಯಾವಾಗಲೂ ಒಬ್ಬ ಗಂಡನನ್ನು ಮಲಗಿ ಗಂಡಸ ಗಂಡಸಿನ ಜೊತೆಯಲ್ಲಿ ಮಲಗಿ ಆ ಮಗುವನ್ನು ಎತ್ತುಕೊಟ್ಟ ಮೇಲೆ ಪುನಃ ಕನ್ಯೆ ಆಗ್ತಾಳೆ ಅಂತನ್ನುವ ಪ್ರಸಂಗದಲ್ಲಿ ಹೇಳ್ತಾ ಹೋಗ್ತಾರೆ. ಇದು ನಮ್ಮ ಕಾಲಕ್ಕೆ ಈ ಪುರಾಣವನ್ನು ಅನ್ವಯಿಸಿರ್ತಕ್ಕಂಥ ಒಂದು ಕ್ರಮ. ಇನ್ನೊಂದು ನಮಗೆ ಇಷ್ಟು ಈ ರೀತಿಯಲ್ಲಿ ಅವರು ನಮ್ಮ ಕಾಲಕ್ಕೆ ಅನ್ವಯಿಸ್ತಾ ಹೋಗ್ತಾರೆ. ಇನ್ನೊಂದು ಇದರಲ್ಲಿ ಬಹಳ ಜ್ವಲಂತವಾಗಿರ್ತಕ್ಕಂಥ ವಿಚಾರ ಅಂತಂತಂದರೆ ಕಾಮ. ಈ ಕಾಮ ಇದೆಯಲ್ಲ, ಅದು ಬಹಳ ಎಲ್ಲರಿಗೂ ಕುತೂಹಲವನ್ನು ಉಂಟು ಮಾಡ್ತಕ್ಕಂಥ, ಎಲ್ಲರೂ ಅದರ ಬಗ್ಗೆ ಒಂದು ರೀತಿಯಲ್ಲಿ ಹುಟ್ಟಿದಾಗನಿಂದಲೂ ಅಲ್ಲ, ನಿಮಗೆ ಪ್ರೌಢಾವಸ್ಥೆಗೆ ಬಂದಾಗಲಿಂದಲೂ ಬಹಳಷ್ಟು ಕುತೂಹಲವನ್ನು ಕೆರಳಿಸ್ತಕ್ಕಂಥ ಒಂದು ಮಾನಸಿಕವೋ ಅಥವಾ ದೈಹಿಕವೋ ಅದು ಒಂದು ಪ್ರವೃತ್ತಿ, ಅಂದರೆ ಮನುಷ್ಯನಲ್ಲಿರ್ತಕ್ಕಂಥ ಒಂದು ಪ್ರವೃತ್ತಿ ಅಂತ ಇಟ್ಕೊಳ್ಳಿ. ಅದು ಪ್ರಾಣಿಗಳಲ್ಲೂ ಇದೆ ಅದು. ಆದರೆ ಪ್ರಾಣಿಗಳಲ್ಲಿ ಕೆಲವು ಕಾಲ ಮಾತ್ರ ಅಥವಾ ಕೆಲವು ದಿವಸಗಳು ಮಾತ್ರ ಅದು ಇರ್ತದೆ. ಆಮೇಲೆ ಇನ್ನು ಮರಿಗಳೆಲ್ಲ ಹುಟ್ಟಿದ ಮೇಲೆ ಇನ್ಯಾವಾಗಲೂ ಆ ಪ್ರವೃತ್ತಿ ಬರುತ್ತೆ. ಆದರೆ ನಮ್ಮ ಗಂಡಸರಿಗಿದೆಯಲ್ಲ, ಅದು ಆ ಥರ ಅಲ್ಲ. ಅವರು ನಿತ್ಯವೂ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರೆ. ಎಲ್ಲಾದರೂ ನಾಲ್ಕಾರು ಜನ ಸೇರಿದರೆ ಅದನ್ನು ಪ್ರತ್ಯಕ್ಷವಾಗಿಯೋ ಪರೋಕ್ಷವಾಗಿಯೋ ಕಾಮವನ್ನು ಚರ್ಚೆಗೆ ತೆಗೆದುಕೊಂಡು ಸ್ವಲ್ಪ ಖುಷಿ ಪಡ್ತಾ ಹೋಗ್ತಾರೆ. ಅಂದರೆ ಆ ಕಾಮದ ಪ್ರವೃತ್ತಿಯನ್ನು ಮಾತಿನ ಮುಖಾಂತರವಾದರೂ ತೀರಿಸ್ಕೊಳ್ಳುವಂತಹ ಚಟ ಅದು. ಅದು ಬೇರೆ ಬೇರೆ ರೀತಿಯಲ್ಲಿ ಅದನ್ನು ಫ್ರಾಯ್ಡ್ ಬಹಳ ಚೆನ್ನಾಗಿ ಹೇಳ್ತಾನೆ. ಈ ಕಾಮ ಪ್ರವೃತ್ತಿ ಅನ್ನೋದಿದೆಯಲ್ಲ, ಇದು ನಮ್ಮ ಅಂಗಾಂಗಗಳು, ನಮ್ಮ ಕಣ್ಣು, ಬಾಯಿ, ನಮ್ಮ ಕೈವಿ, ಮೂಗು, ಇವುಗಳ ಇವುಗಳ ಮುಖಾಂತರವೆಲ್ಲ ಅದು ವ್ಯಕ್ತವಾಗ್ತಾ ಹೋಗುತ್ತೆ ಅಂತ. ಈಗ ನಾ ಅವನು ಹೇಳ್ತಾನೆ, ಮೇಡಮ್ನವ್ರಿಗೆ ಗೊತ್ತಿದೆ ಅದು, ಆ ಮೂಗನ್ನು ಈ ಥರ ನಾವು ಕೆರೆದುಕೊಂಡ್ರೆ ಅದು ಒಂದು ರೀತಿಯಲ್ಲಿ ಲೈಂಗಿಕತೆಯ ಲೈಂಗಿಕ ಚಿಹ್ನೆಯನ್ನು ಸೂಚಿಸುವಂತಹ ಇದು ಚಿಹ್ನೆ ಅಂತ ಅವರು ಹೇಳ್ತಾರೆ. ಆಮೇಲೆ ಸಾಹಿತ್ಯದ ಬಗ್ಗೆ, ಸಾಹಿತ್ಯದಲ್ಲಿ ಹೇಗೆ ಆ ನಮ್ಮ ಮನುಷ್ಯನ ಮನಸ್ಸು ವರ್ಕ್ ಮಾಡುತ್ತೆ, ಕೆಲಸ ಮಾಡುತ್ತೆ, ಅಥವಾ ಏ ಇಂತಹ ಪಾತ್ರವನ್ನು ವಹಿಸುತ್ತೆ ಅಂತನ್ನೋದನ್ನು ಕೂಡ ಫ್ರಾಯ್ಡ್ ಅದಕ್ಕೆ ಬಹಳ ಒಳ್ಳೆಯ ವಿಚಾರಗಳನ್ನು ಹೇಳ್ತಾರೆ. ಇವತ್ತು ನಮ್ಮ ಸಾಹಿತ್ಯವನ್ನು ವಿಮರ್ಶೆ ಮಾಡುವಂಥ ಸಂದರ್ಭದಲ್ಲಿ ನಾವು ಯಾವತ್ತೂ ಮಾನಸಿಕ ಮನಃಶಾಸ್ತ್ರವನ್ನು ಹಿನ್ನೆಲೆಯಾಗಿ ಇಟ್ಕೊಂಡೇನೆ ನಾವು ಅಧ್ಯಯನ ಮಾಡ್ತಾ ಹೋಗ್ತೀವಿ. ಮನಃಶಾಸ್ತ್ರ ಇಟ್ಕೊಳ್ತೀವಿ. ಒಂದೇ ಒಂದು ಕೃತಿಯನ್ನು, ಈಗ ಈ ಕೃತಿಯನ್ನು ಅಧ್ಯಯನ ಮಾಡಬೇಕಾದ್ರೆ ನಾವು ಮನಃಶಾಸ್ತ್ರದ ಹಿನ್ನೆಲೆಯಲ್ಲೂ ಅಧ್ಯಯನ ಮಾಡ್ತೀವಿ. ಆಮೇಲೆ ಒಂದೇ ಏಟಿಗೆ ಒಂದೇ ಇದನ್ನು ಇದನ್ನು ಆಮೇಲೆ ಸಮಾಜಶಾಸ್ತ್ರದ ಹಿನ್ನೆಲೆಯಲ್ಲೂ ಅಧ್ಯಯನ ಮಾಡ್ತೀವಿ, ತತ್ವಶಾಸ್ತ್ರದ ಹಿನ್ನೆಲೆಯಲ್ಲಿ ಅಧ್ಯಯನ ಮಾಡ್ತೀವಿ, ಮಾನವಶಾಸ್ತ್ರದ ಹಿನ್ನೆಲೆಯಲ್ಲಿ ಅಧ್ಯಯನ ಮಾಡ್ತೀವಿ. ಎಲ್ಲ ಎಲ್ಲ ಶಾಸ್ತ್ರ ಜ್ಞಾನ ವಿಜ್ಞಾನದಲ್ಲೂ ನಾವು ಇದನ್ನು ಅಧ್ಯಯನ ಮಾಡ್ತೀವಿ. ಆ ರೀತಿ ಆಗಿರೋದ್ರಿಂದ ಫ್ರಾಯ್ಡ್ ಆಗಿರ್ಬೋದು, ಯುಂಗ್ ಆಗಿರ್ಬೋದು, ಆಡ್ಲರ್ ಆಗಿರ್ಬೋದು, ಮತ್ತು ಈ ಥರ ಬೇರೆ ಬೇರೆಯವರು ಬರ್ದು ಮನಃಶಾಸ್ತ್ರಜ್ಞರು ಏನೇನು ಕೆಲಸ ಮಾಡ್ತಾ ಇರ್ತಾರೋ ಅದನ್ನೆಲ್ಲನೂ ನಾವು ಓದ್ತೀವಿ, ಇದಕ್ಕೆ ಅನ್ವಯಿಸ್ತೀವಿ. ಈ ಅನ್ವಯಿಸೋದ್ರಿಂದಾಗಿ ಈ ಮನಃಶಾಸ್ತ್ರವು ಕೂಡ ಇದರಲ್ಲಿ ಬಹಳ ಕೆಲಸ ಮಾಡಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಇನ್ನೊಂದು ಮುಖ್ಯವಾಗಿರ್ತಕ್ಕಂಥ ವಿಚಾರ ಕಾಮದ್ದೇ ಹೇಳ್ತಾ ಇದ್ದೆ. ಈ Yayati ಇದ್ದಾನಲ್ಲ, ಅವನು ಒಂದು ರೀತಿಯಲ್ಲಿ ಪ್ರಚಂಡ ಕಾಮಪಿಚಾಚಿ ಇದ್ದಾಗೆ ಅವನು. ಅದಕ್ಕಾಗಿಯೇ ನಮ್ಮ ಕನ್ನಡ ಸಾಹಿತ್ಯದಲ್ಲಿ Yayati ಕಾಂಪ್ಲೆಕ್ಸ್ ಅಂತನ್ನೋದು ಒಂದು ಇದಿದೆ, ಮಾತು ಬಂದಿದೆ. ಅವನು Yayati ಅಂತ ಹೇಳ್ತಾರೆ. ಈಡಿಪಸ್ ಕಾಂಪ್ಲೆಕ್ಸ್ ಅಂತ ಒಂದು ಮಾತಿದೆ ನಮ್ಮಲ್ಲಿ, ಮೇಡಮ್ನವ್ರಿಗೆ ಗೊತ್ತಿರ್ಬೋದು. ಆ ಈಡಿಪಸ್ ಕಾಂಪ್ಲೆಕ್ಸ್ ರೀತಿಯಲ್ಲೇ ಇವಂದು ಕೂಡ ಒಂದು ಕಾಂಪ್ಲೆಕ್ಸು ನಮ್ಮಲ್ಲಿ ಭಾಳ ಪ್ರಸಿದ್ಧಿಯಾಗಿರ್ತಕ್ಕಂಥದ್ದು Yayati ಕಾಂಪ್ಲೆಕ್ಸ್ ಅಂತ. ಇವನು ಸೆಕ್ಸ್ಗಾಗಿ, ಕಾಮಕ್ಕಾಗಿ ಏನು ಮಾಡೋದಕ್ಕೂ ಸಿದ್ಧ ಅವನು. ಮಗಳನ್ನೇ, ತನ್ನ ಮಗಳನ್ನೇ ಅವನು ಗಾಲವ ಬರ್ತಾನಲ್ಲ, ಅವನು ಹೇಳ್ತಾನೆ, ನಮ್ಮ ತಂದೆ ಇದು ಕಾಮಶಾಸ್ತ್ರವನ್ನು ಸಾವಿರಾರು ಪುಟಗಳು ಬರೆದಿಟ್ಟೋಗಿದ್ದ, ಆ ಬರೆದಿಟ್ಟೋಗಿರೋ ಆ ಕಾಮಶಾಸ್ತ್ರವನ್ನು ನಾನು ಸಂಕ್ಷಿಪ್ತಗೊಳಿಸಿ ಆ ಹೊಸ ಹೊಸದನ್ನು ಸೇರಿಸಿ ನಾನು ಸಿದ್ಧಪಡಿಸಿದ್ದೀನಿ. ಆ ಶಾಸ್ತ್ರವನ್ನು ನೀನು ಮೂರು ತಿಂಗಳು ಅಭ್ಯಾಸ ಮಾಡಿಬಿಟ್ರೆ ಸಾಕು, ಆ ನಿನಗೆ ಆ ಕಾಮದ ಎಲ್ಲ ಭಂಗಿಗಳು, ಆಸನಗಳು, ಇನ್ನೊಂದು ಮತ್ತೊಂದು ಎಲ್ಲವೂ ನಿಮಗೆ ಸಿಕ್ಕಿಬಿಡುತ್ತೆ. ಅದರಿಂದಾಗಿ ನಿನಗೆ ಅದನ್ನು ಕಲಿಸ್ಬಿಟ್ರೆ ನೀನು ಭಾಳ ಸುಖ ಪಡ್ಬೋದು. ಹೆಣ್ಣುಗಳನ್ನು, ನೂರಾರು ಹೆಣ್ಣುಗಳನ್ನು ನಾನೇ ಕರ್ಕೊಂಬರ್ತೀನಿ ಅಂತ. ಆವಾಗ ಅವನು ಒಪ್ಕೊಂಬಿಡ್ತಾನೆ. ಆ ದೇವ ಇವಳನ್ನು ಹೆಂಡತಿ, ಇಬ್ಬರು ಹೆಂಡತಿಯರು ಅವನಿಗೆ, ನಾನು ಇಲ್ಲಿ ಹೇಳಕ್ಕೆ ಹೋಗ್ತಾ ಇಲ್ಲ. ಆ ದೇವಯಾನಿ ಮತ್ತು ಶರ್ಮಿಷ್ಠೆ, ಅವರಿಂದನೂ ಅವನಿಗೆ ಸುಖ ಸಾಕಾಗಲಿದ್ರೆ ನೂರಾರು ಹೆಣ್ಣುಗಳನ್ನು ಗಾಲವ ತಂದಾಗ ಮೂರು ತಿಂಗಳುಗಳ ಕಾಲ ಆ ಸುಖವನ್ನು ಅವನು ಪಡಿತಾ ಹೋಗ್ತಾನೆ. ಇದು ಅವನ ಕತೆ. ಈಗ ನಮ್ಮಲ್ಲಿ ನಮ್ಮಲ್ಲಿ ಈಗ ಇಪ್ಪತ್ತನೇ ಶತಮಾನದಲ್ಲಿ ಯಾರಾದರೂ ಇದ್ರ ಅಂತಂದರೆ ನಮ್ಮಲ್ಲಿ ಮಾವೋ ಮಾವೋ ಕೇಳಿರ್ಬೋದು ನೀವು, ಚೀನಾದ ನಾಯಕ, ಕ್ರಾಂತಿಕಾರಿ ನಾಯಕ ಅವನು. ನಮ್ಮ ಬಂಜಗೆರೆಯವರಿಗೆ ಚೆನ್ನಾಗಿ ಗೊತ್ತಿದೆ. ಆ ಮಾವೋ ಬಗ್ಗೆ ಡಾಕ್ಟರ್ ಲೀ ಅನ್ನೋನು ಒಂದು ಜೀವನ ಚರಿತ್ರೆಯನ್ನು ಬರೀತಾನೆ, ಮಾವೋ ಜೀವನ ಚರಿತ್ರೆಯನ್ನು. ಅವನು ಅದರ ಹೆಸರು the life of Mao ಅಂತ. ಅವನು ಅದ್ಭುತವಾದಂಥ ಇದು. ಅವನು ಮಾವೋಗೂ ಹೆಣ್ಣಿನ ಹುಚ್ಚು. ಅವನು ಎಷ್ಟು ಹುಚ್ಚು ಅಂತಂತಂದರೆ, ಅವಾಗ ಕಮ್ಯುನಿಸ್ಟ್ ಸರ್ಕಾರ ಇರ್ತದೆ, ಆ ಸರ್ಕಾರ ಇದ್ದರೂ ಕೂಡ ಅವನು ಈ ನೃತ್ಯಕೂಟವನ್ನು ಏರ್ಪಡಿಸ್ತಾ ಇರ್ತಾನೆ ಪ್ರತಿ ವರ್ಷ ಮೇಡೆಯಲ್ಲಿ. ಅದನ್ನು ಮೇಡೆ ಅಂತಂದರೆ ಕಮ್ಯುನಿಸ್ಟ್ ಇದರಲ್ಲಿ ಕಾರ್ಮಿಕರ ದಿನಾಚರಣೆ, ಆವತ್ತು ಅವನು ಏರ್ಪಡಿಸ್ತಾ ಇರ್ತಾನೆ ಪ್ರತಿ ವರ್ಷವೂ. ಆ ಮೇಡೆಯಲ್ಲಿ ಪ್ರತಿ ವರ್ಷವೂ ಏರ್ಪಡಿಸ್ತಾ ಇರ್ತಾನೆ. ಅದರ ಹೆಸರೇನೆ ಒಂದು ರೀತಿಯಲ್ಲಿ ವಸಂತ ಕಮಲ ಭವನ ಅಂತ. ಅಲ್ಲಿ ಏರ್ಪಡಿಸಿ ಅಲ್ಲಿ ತರುಣಿಯರನ್ನೆಲ್ಲ ಕರೆಸ್ತಾನೆ. ಅವನು ಸುತ್ತಲೂ ಎಲ್ಲ ಸೇರ್ಕೊಳ್ತಾರೆ, ಕುಣಿತಾರೆ, ಡ್ಯಾನ್ಸ್ ಮಾಡ್ತಾರೆ. ಕೊನೆಯಲ್ಲಿ ಏನು ಮಾಡ್ತಾನೆ ಅವನು, ಒಬ್ಬ ಹುಡುಗಿ ಕೈ ಹಿಡ್ಕೊಂಡು ಒಂದು ರೂಮಿಗೆ ಹೋಗ್ತಾನೆ. ಆ ರೂಮಿಗೆ ಹೋಗಿ ತನ್ನಷ್ಟಕ್ಕೆ ಬಾಗಿಲುಗಳನ್ನು ಹಾಕ್ಕೊಂಡ್ಬಿಡ್ತಾನೆ. ಅಲ್ಲಿಗೆ ಮುಗಿಯಿತು. ಈ ರೀತಿಯಲ್ಲಿ ಅವನು ಅದಕ್ಕೆ ವಿರೋಧಗಳೆಲ್ಲ ಇವೆ. ಸುಮಾರು ಅರವತ್ತೈದನೇ ಇಸ್ವಿಯಲ್ಲಿ ಒಬ್ಬರು ಅದನ್ನು ವಿರೋಧಿಸ್ತಾರೆ ಸಿಕ್ಕಾಪಟ್ಟೆ. ಅರವತ್ತೈದರಷ್ಟೊತ್ತಿಗೆ ಅವನ್ನ ಇದೆಲ್ಲ ಮಾಡಬಾರ್ದು ಅಂತೆಲ್ಲ ವಿರೋಧಿಸ್ತಾರೆ. ಇರಲಿ, ಈಗಾಗಿದ್ರೆ ಭಾಳ ದೊಡ್ಡ ಹಗರಣ ಆಗಿಬಿಡೋದು ನಮ್ಮಲ್ಲೇ ಆಗಿದ್ರೆ, ಇರಲಿ ಅದು ಬೇರೆ. ಅವನು ಮಾವೋ ಈ ರೀತಿ ಮಾಡ್ತಾ ಹೋಗ್ತಾನೆ. ಕೊನೆಯಲ್ಲಿ ಲೀಗೆ ಹೇಳ್ತಾನೆ, ಯಾಕೋ ನನಗೆ ಒಂಥರ ಸುಸ್ತಾಗ್ತಾ ಇದೆ, ಟೆಸ್ಟ್ ಮಾಡು ಅಂತ. ಅಲ್ಲಿ ಅವನ್ನ ಟೆಸ್ಟ್ ಮಾಡ್ತಾನೆ. ಅವನು ವೈದ್ಯ, ಅವನು ಲೀ ಅನ್ನೋನು, ಅವನೇ ಬರೆದಿರೋದು ಅವನ ಲೈಫ್ ಹಿಸ್ಟ್ರಿನ. ಆವಾಗ ಟೆಸ್ಟ್ ಮಾಡಿದಾಗ ಅಲ್ಲಿ ಲೀ ಹೇಳ್ತಾನೆ, ಟೆಸ್ಟ್ ಮಾಡಿ ನಿನ್ನ ವೀರ್ಯ ಪರೀಕ್ಷೆ ಮಾಡಿದೆ, ಸ್ವಲ್ಪ ಗೊಂದಲ ಇದೆ ಅದರಲ್ಲಿ, ನಿನಗೆ ಮಕ್ಕಳಾಗಲ್ಲ ಅಂತ. ಅಷ್ಟೊತ್ತಿಗೆ ಇವನಿಗೆ ಏಳು ಜನ ಮಕ್ಕಳಾಗೋಗಿರ್ತಾರೆ ಮಾವಗೆ. ಸರಿ, ನಿನಗೆ ಮಕ್ಕಳಾಗಲ್ಲ ಅಂತ ಹೇಳಿದ ಮೇಲೆ ಇವನಿಗೆ ಯೋಚನೆ ಶುರು, ಹಾಗೆ ನಾನು ನಪುಂಸಕನಾಗ್ಬಿಟ್ನಾ ಅಂತ. ಇಲ್ಲ ಇಲ್ಲ ಇಲ್ಲ, ಅದಕ್ಕೇನು ತೊಂದರೆ ಇಲ್ಲ, ನೀನು ನಿನ್ನ ಕೆಲಸವನ್ನು ಮುಂದುವರಿಸ್ಬೋದು, ಆದರೆ ನಿನಗೆ ಮಕ್ಕಳು ಮಾತ್ರ ಆಗಲ್ಲ. ಇವನಿಗೆ ಮನೋರೋಗ ಶುರುವಾಗ್ಬಿಡತ್ತೆ. ಅಲ್ಲಿ ಇವನಿಗೆ ಮಾವೋತ್ಸುಂಗನಿಗೆ ಅಧಿಕ ಇಲ್ಲಿ ರಾಜಕಾರಣ ಬೇರೆ, ಆ ರಾಜಕೀಯದ ಒತ್ತಡ ಬೇರೆ, ಅದ್ರ ಜೊತೆಯಲ್ಲಿ ನನಗೆ ವೀರ್ಯಾಣುಗಳಿಲ್ಲ ಅಂತ ಹೇಳ್ತಾ ಇದ್ದಾನೆ, ಮಕ್ಕಳಾಗಲ್ಲ ನನ್ನ ವೀರ್ಯದಲ್ಲಿ ಅಂತ ಹೇಳ್ತಾನೆ. ಏನಪ್ಪ ಇವನು ಯೋಚನೆ ಮಾಡಿ ಕೊನೆಗೆ ಅವನು ಚೀನಿ ಸಾಂಪ್ರದಾಯಿಕ ಔಷಧಿಯನ್ನು ಸೇವಿಸೋದಕ್ಕೆ ಶುರು ಮಾಡ್ತಾನೆ. ಸೇವಿಸೋದಕ್ಕೆ ಶುರು ಮಾಡಿ ಈಗ ಹೇಗಿದೆಯಾ ನೋಡು ಅಂತಾನೆ. ಹಾಗೇ ಇದೆ, ನೀ ಹಾಗೇ ಇರ್ತದೆ, ನೀನೇನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ ಬಿಡು ಅಂತ ಹೇಳ್ತಾನೆ. ಆದರೂ ಇವನಿಗೆ ತಡೆಯೋಕ್ಕಾಗಲ್ಲ. ಕೊನೆಗೆ ಆ ಸಾಂಪ್ರದಾಯಿಕ ಔಷಧಿಯನ್ನು ಬಿಟ್ಟು ಇದನ್ನು ತೆಗೆದುಕೊಳ್ತಾನೆ. ಆ ಯಾವುದು ನಮ್ಮ ಎಂಥದ್ದು ಎಂಥ ವೈದ್ಯ ನಮ್ಮ ಸರ್ ಇದೆಯಲ್ಲ ಯಾವುದದು, ಆ ಆ ವೈದ್ಯ ಆ ಸಾಂಪ್ರದಾಯಿಕ ಆಯುರ್ವೇದಿಕ್ ಬಿಟ್ಟು ಹೋಮಿಯೋ ಹೋಮಿಯೋಪತಿನೂ ಅಲ್ಲ, ಇನ್ನೊಂದು ಇದನ್ನು ತೆಗೆದುಕೊಳ್ತಾರೆ. ಆ ಮ ಈಗೇನೋ ವಯಾಗ್ರ ಅವೆಲ್ಲ ಬಂದಿವೆಯಲ್ಲ, ಅವು ಇರಲಿ, ಅವೆಲ್ಲ ಹೇಳ್ಬಾರ್ದು, ಆದರೂ ಹೇಳ್ತಾ ಇದ್ದೀನಿ. ಅವೆಲ್ಲ ಏನೋ ತೆಗೆದುಕೊಳ್ತಾನೆ. ತೆಗೆದುಕೊಂಡ್ರೂ ಕೂಡ ಅವನಿಗೆ ಅದೇ ರೋಗ ಬರುತ್ತೆ, ಅದೇ ಯೋಚನೆ ಬರ್ತದೆ. ಇಂಥವನು ಅವನು ಕೊನೆಗೆ ಅವನು ಹೋಗ್ತಾರೆ ಬಿಡಿ, ಅದ್ರ ಪ್ರಶ್ನೆ ಬೇರೆ. ನಾನು ಯಾಕೆ ಹೇಳಿದೆ ಅಂತಂತಂದರೆ, ಇಪ್ಪತ್ತನೇ ಶತಮಾನದಲ್ಲೂ ಕೂಡ ಈ ಥರದವ್ರು ಇದ್ದಾರೆ ಅಂತ. ಯಾಕೆ ಗಾಂಧೀಜಿ ಗಾಂಧೀಜಿ ಕೂಡ ಪ್ರಯೋಗ ಮಾಡ್ತಾರೆ. ಏನು ಪ್ರಯೋಗ ಅಂತಂತಂದರೆ, ಮಲಗೋವಾಗ ಹುಡುಗಿರನ್ನು ತನ್ನ ಪಕ್ಕದಲ್ಲಿ ಮಲಗಿಸ್ ಮಲಗಿಸ್ಕೊಂಡು ಅವರು ನಿದ್ದೆ ಮಾಡ್ತಾರೆ. ಆದರೆ ಗಾಂಧೀಜಿಯ ಆ ಕೊಠಡಿಯ ಬಾಗಿಲುಗಳು ತೆರೆದಿರ್ತವೆ, ಆದರೆ ಇವಂದು ಮುಚ್ಕೊಂಡಿರ್ತದೆ ಮಾವೋದು ಅಂತ. ಇದು ವ್ಯತ್ಯಾಸ. ಅದಕ್ಕೆ ಒಂದು ಹುಡುಗಿನ ಕೇಳ್ತಾರೆ ಗಾಂಧೀಜಿನ, ಏನಪ್ಪ ಹೇಗಿತ್ತು ರಾತ್ರಿ ಗಾಂಧೀಜಿ ಜೊತೆಯಲ್ಲಿ ಮಲಗಿದ್ದು ಅಂತ. ಅದಕ್ಕೆ ಆ ಹುಡುಗಿ ಹೇಳ್ತಾಳೆ, ನಮ್ಮ ಅಮ್ಮನ ಮಡಿಲಲ್ಲಿ ಮಲಗಿದಂತೆ ಇತ್ತು ಗಾಂಧೀಜಿ ಜೊತೆಯಲ್ಲಿ ಮಲಗಿತ್ತು ಅಂತ. ಅದನ್ನೇ ಮಾವೋನ ಕೇಳಿದರೆ, ಮಾವೋ ಇದಾನಲ್ಲ, ವಯಸ್ಸಾಗಿರ್ಬೋದು, ಆದರೆ ತುಂಬ ರಸಿಕ ಅಂತ ಹೇಳ್ತಾರೆ ಅವರು. ಇದು ವ್ಯತ್ಯಾಸ. ಅಂದರೆ ಇವತ್ತಿಗೂ ಕೂಡ ಇಂಥವರು ಇದ್ದಾರೆ. ಅಂದರೆ ಗಾಂಧೀಜಿ ಅವರು ತಮ್ಮ ಅಂತರಂಗ ಮತ್ತು ಬಹಿರಂಗ ಅವೆರಡೂ ಶುದ್ಧವಾಗಿವೆ ಅಂತ ಹೇಳೋದಕ್ಕೆ ಅವರು ಅದನ್ನು ಮಾಡ್ತಾರೆ. ಅಂದರೆ ಬ್ರಹ್ಮಚರ್ಯ ವ್ರತ. ಆದರೆ ಇವರು ಆ ಥರ ಅಲ್ಲ. ಇವನು ಯಯಾತಿಯ ಕಾಂಪ್ಲೆಕ್ಸ್ ಇರ್ತಕ್ಕಂಥವನು ಅವನು. Yayati ಅಯ್ಯೋ Yayati ರೀತಿಯಲ್ಲಿ ಅವನು ಮಾವೋ ನಡ್ಕೊಳ್ತಾರೆ. ಅದು ಒಂದು ದೊಡ್ಡ ಚರ್ಚೆ ಬಿಡಿ. ಅದರ ಪ್ರಶ್ನೆ ಯಾಕೆ ಹೋಲಿಸಿದೆ ಅಂತಂದರೆ, ಇಪ್ಪತ್ತನೇ ಶತಮಾನದಲ್ಲೂ ಈ ಕಾಮದ ಹಿಂದೆ ಹೋಗ್ತಕ್ಕಂಥವರು ಭಾಳಷ್ಟು ಜನ ಇದ್ದಾರೆ ಅಂತ. ಇನ್ನೊಂದು ಎರಡು ವಿಚಾರಗಳನ್ನು ಸಂಕ್ಷಿಪ್ತವಾಗಿ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಒಂದು, ಈ ಕಾದಂಬರಿಯಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಯುದ್ಧ ವಿರೋಧಿ ನೀತಿ. ಯುದ್ಧಗಳು ಬೇಕಾಗಿಲ್ಲ, ಅದರಿಂದ ತುಂಬ ನಷ್ಟಗಳಾಗ್ತವೆ ಅಂತ ಉದ್ದಕ್ಕೂ ಆ ಯುದ್ಧದ ವಿರೋಧಿ ಮಾತುಗಳು ಬರ್ತಾ ಹೋಗ್ತವೆ. ಇವತ್ತೂ ನಾವು ಯುದ್ಧದ ಬಗ್ಗೆ ಬಹಳಷ್ಟು ಮಾತನಾಡ್ತೀವಿ. ನೀವು ಕಾದಂಬರಿ ಓದಿದಾಗ ಅದು ಗೊತ್ತಾಗುತ್ತೆ. ಇನ್ನೊಂದು ಮುಖ್ಯವಾಗಿರ್ತಕ್ಕಂಥದ್ದು ಈ ಕಾದಂಬರಿಯಲ್ಲಿ ಜಾತ್ಯತೀತತೆ. ಅದ್ಭುತವಾದಂತಹ ಜಾತ್ಯತೀತತೆ ಇಲ್ಲಿ ಬರುತ್ತೆ. ಕಾದಂಬರಿಯ ಪ್ರಾರಂಭದಲ್ಲೇನೆ ಅನಿವಾಸಿಗಳು ಮತ್ತು ಮೂಲ ನಿವಾಸಿಗಳು ಅಂತ ಬರ್ತದೆ. ಅಂದರೆ ಸುರರು ಮತ್ತು ಅಸುರರು, ದೇವತೆಗಳು ಮತ್ತು ರಾಕ್ಷಸರು. ಮೂಲ ನಿವಾಸಿಗಳು ಯಾರು ಅಂದರೆ ಅವರು ದ್ರಾವಿಡರು ಅಂತ ನೀವು ಇಟ್ಕೊಳ್ಬೋದು. ಅಸುರರು ಅಂತಂದರೆ, ಅಯ್ಯೋ ಸಾರಿ, ಅಸುರರು ಅಂತಂದರೆ ದ್ರಾವಿಡರು ಅಂತ ಇಟ್ಕೊಳ್ಳಿ. ಆರ್ಯರು ಇದಾರಲ್ಲ, ಅವರು ಅನಿವಾಸಿಗಳು, ಅವರು ದೇವತೆಗಳು ಆರ್ಯರು. ಈ ಆರ್ಯರು ಮತ್ತು ಈ ಇವರ ಸಂಬಂಧವನ್ನು ಇಲ್ಲಿ ಇವರು ಕಟ್ತಾ ಹೋಗ್ತಾರೆ ಬೇರೆ ರೀತಿಯಲ್ಲಿ. ಅದು ಬಹಳ ಮುಖ್ಯ. ಈ ಕಟ್ಟೋದಿದೆಯಲ್ಲ ಅದು ಮುಖ್ಯ. ಯಾಕೆ ಅಂತಂದರೆ ಮೂಲ ನಿವಾಸಿಗಳು ದ್ರಾವಿಡರು ಯಾರಿದ್ರೋ ದ್ರಾವಿಡರ ಹೆಣ್ಣುಗಳನ್ನು ಅವರಿಗೆ ಯಾರಿಗೆ ದೇವತೆಗಳ ಮಕ್ಕಳಿಗೆ ಕೊಡ್ತಾ ಹೋಗ್ತಾರೆ, ಕೊಟ್ಟು ಮದುವೆ ಮಾಡ್ತಾರೆ. ಆಮೇಲೆ ಇವರು ಆರ್ಯರು ಕೂಡ ದ್ರಾವಿಡರ ಮಕ್ಕಳನ್ನು ತೆಗೆದುಕೊಂಡು ಬರೋದಕ್ಕೆ ರಾಜರು ಒಪ್ಕೊಳ್ತಾರೆ. ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅಂದರೆ ಈ ಭೇದ ಭಾವ ಅನ್ನೋದು ಅಥವಾ ಅನಿವಾಸಿಗಳು, ಆರ್ಯರು, ದ್ರಾವಿಡರು ಅನ್ನೋ ಕಲ್ಪನೆಯೇ ಸರಿಯಿಲ್ಲ ಅಂತ ಈ ಕಾದಂಬರಿಯಲ್ಲಿ ಹೇಳ್ತಾ ಹೋಗ್ತಾರೆ. ಇದು ಬಹಳ ಮುಖ್ಯವಾಗಿ ಇರ್ತಕ್ಕಂಥದ್ದು. ಇನ್ನೊಂದು ಮುಖ್ಯವಾದದ್ದೇನು ಅಂತಂತಂದರೆ, ಈ ಈ ಕಾದಂಬರಿಯಲ್ಲಿ ನನಗೆ ತಿಳಿದ ಮಟ್ಟಿಗೆ ಮಾನವೀಯ ಸಂಬಂಧಗಳಿವೆಯಲ್ಲ, ಅದು ಬಹಳ ಮುಖ್ಯ. ಆ ಮಾನವೀಯ ಸಂಬಂಧಗಳನ್ನು ನಾವು ಉಳಿಸಿ ಬೆಳೆಸ್ಕೊಂಡು ಹೋಗಬೇಕು ಅನ್ನುವ ಒತ್ತಾಯ ಇದೆ. ಇನ್ನೊಂದು ಮುಖ್ಯವಾದದ್ದು ಹೆಣ್ಣಿನ ಶೋಷಣೆ.
ಆ ಹೆಣ್ಣಿನ ಶೋಷಣೆಯ ಬಗ್ಗೆ ಇಲ್ಲಿ ಭಾಳಷ್ಟು ಮಾತುಗಳು ಬರ್ತವೆ. ಇವತ್ತು ನಾವು ಇಪ್ಪತ್ತೊಂದನೇ ಶತಮಾನದಲ್ಲೂ ಕೂಡ ಹೆಣ್ಣಿನ ಬಗ್ಗೆ ಸ್ತ್ರೀವಾದಿ ಚಳುವಳಿ ಅಂತ ನಮ್ಮಲ್ಲಿ ಸ್ತ್ರೀವಾಗಿದೆ, ಸಾಹಿತ್ಯದಲ್ಲೂ ಸ್ತ್ರೀವಾದ ಇದೆ. ಆ ಸ್ತ್ರೀವಾದದ ಬಗ್ಗೆ ಮಾತನಾಡ್ತಕ್ಕಂಥ ನಮ್ಮ ಸಾಹಿತ್ಯ ವಿಮರ್ಶಕರು ಈ ಕೃತಿಯನ್ನು ಸ್ತ್ರೀವಾದಿ ವಿಮರ್ಶೆಗೆ ಒಳಪಡಿಸೋದಕ್ಕೆ ಸಾಧ್ಯ ಇದೆ. ಅಂತಹ ಒಳ್ಳೆಯ ಕೃತಿಯನ್ನು ಇವರು ಬರೆದಿದ್ದಾರೆ. ಈ ರೀತಿ ನಾವು ಈ ಕೃತಿಯ ಮಹತ್ವವನ್ನು ಹೇಳ್ತಾ ಹೋಗ್ಬೋದು. ಇದನ್ನು ನಾನು ಒಂದು ಸಿದ್ಧಾಂತೀಯ ಕಾದಂಬರಿ ಅಂತ ಕರಿಬೋದು ಅಂತ ಅಂದುಕೊಂಡು ನನ್ನ ಈ ಮಾತನಾಡೋದಕ್ಕೆ ಅವಕಾಶ ಕೊಟ್ಟಂತಹ ನಮ್ಮ ಪ್ರಕಾಶನ ಪ್ರಕಾಶ್ಗೆ ಮತ್ತು ನನ್ನ ಗೆಳೆಯರಾದಂತಹ ಪುರುಷೋತ್ತಮ ದಾಸ್ ಹೆಗಡೆಯವರಿಗೆ ನನ್ನ ಮಾತುಗಳನ್ನು ನೀವು ಬಹಳಷ್ಟು ಆಸಕ್ತಿಯಿಂದ ಕೇಳಿದಿರಿ. ನಿಮಗೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.